ತಡವರೆ ನೆಲೆ ತಾಯೇ,
ಓ ಅಮ್ಮ,
ತಡವರೆ ನೆಲೆ ತಾಯೇ, ಈ ಪರಿ ನುಡಿವನೇ,
ನಿತ್ಯ ಸಮೃದ್ಧವಾದ, ನಿತ್ಯ ಚಿರಂತನವಾದ ಸೃಷ್ಟಿಯ
ಈ ಪರಿ
ನುಡಿವರೆ ರಣವನ್ನು ಜಯಿಸನೊಡನೆ ಕಳುವರೆ
ಸಹಜ ನೈಸರ್ಗಿಕ ಜೀವನ ಕ್ರಮ, ಭಾಷೆ, ಆಚರಣೆ ಎಲ್ಲವನ್ನೂ ಒಳಗೊಂಡ ಜನಪದರ ಜೀವನ ಸಂಸ್ಕೃತಿ ಇಂದು ಕವಲುಹಾದಿಯಲ್ಲಿದೆ.
ರಣವನ್ನು ಜಯಿಸಿದ್ದೊಡನೆ ಕಳುವರೆ ಕರುಳುವರೆ ಎಂಬ
ಇವುಗಳ ಸಂರಕ್ಷಣೆ ಹಾಗೂ ಪುನರುಜ್ಜೀವನದ ಮಹತ್ವದ ಉದ್ದೇಶದಿಂದ ಕರ್ನಾಟಕ ಸರ್ಕಾರ ಜಾನಪದ ಮತ್ತು ಯಕ್ಷಗಾನ ಅಕಾಡೆಮಿಯನ್ನು ಸ್ಥಾಪಿಸಿದೆ.
ಅಭಿಮನ್ಯು. ಆ
ವರ್ಣಮಯ ವೈವಿಧ್ಯಮಯವಾದ ಜಾನಪದ ಜಗತ್ತು ಅನರ್ಘ್ಯ ಕಲಾ ಸಂಪತ್ತಿನ ಭಂಡಾರ.
ಆ
ಇದನ್ನು ಸಂರಕ್ಷಿಸಿ ಬೆಳೆಸುವ ನಿಟ್ಟಿನಲ್ಲಿ ಈ ಅಕಾಡೆಮಿ
ಓ ಅಮ್ಮ,
ಹೊರಡಿನ
ಕಾರ್ಯಪ್ರವೃತ್ತವಾಗಿದೆ. ಮೊದಲು ಕೇವಲ ಜಾನಪದ ಅಕಾಡೆಮಿ ಎಂದಿದ್ದದ್ದು ನಂತರ ಯಕ್ಷಗಾನದ ವಿಸ್ತೃತ ವ್ಯಾಪ್ತಿ ಗಮನಿಸಿ ಅದಕ್ಕಾಗಿ ಪ್ರತ್ಯೇಕ ಅಕಾಡೆಮಿಯನ್ನು ಸ್ಥಾಪಿಸುವ ಬದಲು ಇದನ್ನೇ ಜಾನಪದ ಮತ್ತು ಯಕ್ಷಗಾನ ಅಕಾಡೆಮಿ ಎಂದು ಬದಲಾಯಿಸಲು ನಿರ್ಧರಿಸಲಾಯಿತು. ಈಗ ಈ ಅಕಾಡೆಮಿ ಅತ್ಯಂತ ಕ್ರಿಯಾಶೀಲವಾಗಿ ಕಾರ್ಯಪ್ರವೃತ್ತವಾಗಿದೆ. ರಾಜ್ಯಾದ್ಯಂತ ಲಭ್ಯವಿರುವ ಜಾನಪದ ಸಾಮಗ್ರಿ ಪರಿಕರ ಸಂಗ್ರಹಣೆ, ಜಾನಪದ ಸಂಸ್ಕೃತಿಗಳ ಅಧ್ಯಯನ, ಸಂಶೋಧನೆ, ಜಾನಪದ ಕಲೆಗಳ ಆಡಿಯೋ ಹಾಗೂ ವಿಡಿಯೋ ದಾಖಲಾತಿ ಮುಂತಾದ ಮಹತ್ವದ ಯೋಜನೆಗಳನ್ನು ಅಕಾಡೆಮಿ ಹಮ್ಮಿಕೊಂಡಿದೆ.
ಸಮೇತ ಕೌರವೇಂದ್ರ ಶಿರವ ತೂಗುತ್ತ.
ಪ್ರಯೋಜನಕ್ಕೆ ಬಾರದ ನೂರಾರು ಮಕ್ಕಳಿಗೆ ತಂದೆ ತಾಯಿಗಳು ಜನ್ಮ ಕೊಡುವುದರ ಬದಲಾಗಿ ನಿನ್ನಂತಹ ಒಬ್ಬ ಮಗನಿಗೆ ಜನ್ಮ ಕೊಟ್ಟರೆ ಆ ತಂದೆ ತಾಯಿಗಳ ಜನ್ಮ ಸಾರ್ಥಕ ಎನ್ನುವ ಹಾಗೆ ಭಾವಿಸಬೇಕು.
ಹ್ಮ್ ಆ
ಆ ದೃಷ್ಟಿಯಲ್ಲಿ ವಿಚಾರ ಮಾಡುವಾಗ ಆ ಫಲುಗಳ ಜನ್ಮ ಸಾರ್ಥಕ ಎನ್ನುವ ಹಾಗೆ ಭಾವಿಸ್ತಾ ಇದ್ದೇನೆ.
ಹ್ಮ್
ಹುಡುಗ, ವಿರೋಧ ಪಕ್ಷದಿಂದ ಬಂದವ ನೀನು.
ಹ್ಮ್
ಈ ಪಕ್ಷದ ನಾಯಕನಾದಂತಹ ನಾನು ವಿಶೇಷವಾಗಿ ನಿನ್ನನ್ನು ಹೊಗಳ್ತಾ ಇದ್ದೇನೆ. ಇದರರ್ಥ ಗುಣಕ್ಕೆ ಮತ್ಸರ ಇಲ್ಲ.
ಆ
ಈಗ ಹೊಗಳಿದ ಮಾತ್ರಕ್ಕೆ ಹಿಗ್ಗಬೇಡ, ನನ್ನನ್ನು ಗೆಲ್ಲಕ್ಕೆ ನಿನಗೆ ಆಗ್ತದೆ ಎನ್ನುವ ಹಾಗೆ ಭಾವಿಸಬೇಡ.
ಹ್ಮ್
ಎಳೆಯ ಹುಡುಗ ನೀನು, ನೀನು ಬರಬೇಡ. ಬದಲಾಗಿ ನಿನ್ನಪ್ಪನನ್ನೋ ನಿನ್ನ ದೊಡ್ಡಪ್ಪನನ್ನೋ ಯುದ್ಧಕ್ಕೆ ಕಳುಹಿ ಕೊಡು. ಬಂದರೆ ಅವರು ನನ್ನನ್ನು ಗೆಲ್ತಾರೆ ಎಂಬ ಅರ್ಥ ಅಲ್ಲ.
ಆ.
ನನಗೆ ಹೊಡಿಲಿಕ್ಕೆ ಆಗದೇ ಇದ್ರು.
ಎಲ್ಲ ಜಿಲ್ಲೆಗಳಲ್ಲಿ ಜನಪದ ಕಲಾವಿದರ ಸಮಾವೇಶಗಳನ್ನು ಮಾಡ್ತಾ ಇದ್ದೀವಿ. ಪ್ರತಿ ಜಿಲ್ಲೆನಲ್ಲಿ ಸುಮಾರು ಎಂಟುನೂರರಿಂದ ಒಂದು ಸಾವಿರ ಜನ ಕಲಾವಿದರನ್ನು ನಾವು ಕಲೆ ಹಾಕ್ತೇವೆ. ಮತ್ತು ನಾವು ದೊಡ್ಡ ಪ್ರಮಾಣದಲ್ಲಿ ನಮ್ಮ ಈ ಗ್ರಾಮೀಣ ಕಲಾವಿದರಿಗೆ ಪ್ರೋತ್ಸಾಹ ಕೊಡಲಿಕ್ಕೆ ಸರ್ಕಾರದಿಂದ ಇನ್ನೂ ಸಾಧ್ಯ ಆಗ್ತಾ ಇಲ್ಲ. ಅದರಿಂದ ಅಲ್ಲೇ ನಾವು ಸ್ಥಳೀಯ ನೆರವುಗಳನ್ನು ತೆಗೆದುಕೊಂಡು ಸಂಘ ಸಂಸ್ಥೆಗಳಿಂದ, ವ್ಯಕ್ತಿಗಳಿಂದ ಮತ್ತು ಈ ಜಿಲ್ಲಾಡಳಿತ, ಒಂದು ಒಂದು ಶಾಸಕರಾದವ್ರಿಗೆ, ಮಂತ್ರಿಯಾದವ್ರಿಗೂ ಕೂಡ ಇದರ ಮಹತ್ವವನ್ನು ಮನವರಿಕೆ ಮಾಡಿ ನಾವು ಎಲ್ಲ ಜಿಲ್ಲೆಗಳಲ್ಲಿ ಈಗ ಕಲಾವಿದರ ಸಮಾವೇಶಗಳನ್ನು ನಾವು ನಡೆಸ್ತಾ ಇದ್ದೇವೆ. ಈಗ ಮಡಿಕೇರಿನಲ್ಲಿ, ಮಂಡ್ಯದಲ್ಲಿ, ಹಾಸನದಲ್ಲಿ ನಾವು ಆ ಥರ ಒಂದು ಸಮ್ಮೇಳನಗಳನ್ನು ಮಾಡಿದ್ದೇವೆ. ಅದರಿಂದ ನಮಗೆ ಬಹಳ ಒಳ್ಳೆ ಮಾಹಿತಿ ಸಿಕ್ಕಿದೆ. ಈಗ ನಮ್ಮ ಕಲೆಗಳು ಯಾವ ಸ್ಥಿತಿನಲ್ಲಿವೆ, ಮತ್ತು ಅವನ್ನ ಅದರಲ್ಲಿ ತೊಂದರೆಗಳೇನಿವೆ, ಅಲ್ಲಿ ಏಕತಾನತೆ ಏನಿದೆ, ಆಧುನಿಕ ಕಾಲಕ್ಕೆ ತಕ್ಕಾಗೆ ಅದನ್ನು ಪರಿಣಾಮಕಾರಿಯಾಗಿ ಹೇಗೆ ಮಾಡಲಿಕ್ಕೆ ನಮಗೆ ಸಾಧ್ಯ ಆಗ್ತದೆ, ಅಂತ ಅನ್ನುವ ಕಾರಣಕ್ಕಾಗಿ ನಮಗೆ ಬಹಳ ಮಾಹಿತಿ ಸಿಕ್ಕಿದೆ. ಅಂದರೆ ನಮ್ಮ ಜಾನಪದದಲ್ಲಿ ಇರ್ತಕ್ಕಂಥ ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಅಂಶಗಳೇನು, ಮತ್ತು ಅತ್ಯುತ್ತಮವಾದ ಕಾವ್ಯ ಹೇಗಿದೆ, ಗೀತೆ ಹೇಗಿದೆ, ಗಾದೆಗಳು, ಒಗಟುಗಳು, ನಮ್ಮ ಕಲೆಗೆ ಸಂಬಂಧಪಟ್ಟಂಥ ಒಂದು ವಿಚಾರ ಚಿಂತನೆ ಏನು ನಡೆದಿದೆ, ಹೀಗೆ ಸಹಸ್ರಮಾನ ಜಾನಪದದ ಪ್ರಕಟಣೆಗಳನ್ನು ಕೂಡ ನಾವು ತರ್ತಾ ಇದ್ದೀವಿ.
ಅನುಗನಾದ ನನ್ನ ನಾನು ಅನುಗನಾದ ನನ್ನ ಬಾಣಗಳಿಗೆ ಬಾಲ ತೊಲವೆ, ಬಾಣಗಳಿಗೆ ಬಾಲ ತೊಲವೆ.
ಪ್ರತಿ ವರ್ಷ ಇಪ್ಪತ್ತು ಮಂದಿ ಜಾನಪದ ಕಲಾವಿದರಿಗೆ ಅಕಾಡೆಮಿ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ. ಜೊತೆಗೆ ಜಾನಪದ ಕಲಾವಿದರಿಗೆ ಮಾಸಾಶನ ಸಹ ನೀಡಲಾಗುತ್ತಿದೆ. ಈ ಕಾರ್ಯ ಅಕಾಡೆಮಿಯ ಕಿರೀಟಕ್ಕೆ ಇಟ್ಟ ಗರಿಯಾಗಿದೆ.
ಸುಯೋಧನ, ಒಂದು ಮಾತು ಸತ್ಯ ನೀನು ಹೇಳಿದ್ದು, ಪ್ರಯೋಜನಕ್ಕೆ ಬಾರದ ನೂರಾರು ಮಕ್ಕಳಿಗಿಂತ ವಿಕ್ರಮಿ ಒಬ್ಬ ಮಗ ಸಾಕು ಎಂದು.
ಆ ಯಾವುದು? ಆ ಆ
ನನಗೆ ನಿಮ್ಮ ಬಗ್ಗೆ ನೋವೇ ಅದು.
ಯಕ್ಷಗಾನದ ವಿಚಾರದಲ್ಲಿ ಈ ಸಾಲಿನಲ್ಲಿ ನಾವೊಂದು ಬೃಹತ್ ಯೋಜನೆಯನ್ನೇ ಇಟ್ಕೊಂಡಿದ್ದೀವಿ. ಐವತ್ತು ಜನ ಯಕ್ಷಗಾನ ಕಲಾವಿದರಿಗೆ ಮಂಗಳೂರಿನಲ್ಲಿ ಐದು ಸಾವಿರ ಕೊಟ್ಟು ಸನ್ಮಾನಿಸುವಂಥ ಒಂದು ಬೃಹತ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು ಬಹಳ ಒಳ್ಳೆಯ ಕೆಲಸ ಅಂತ ನಾನು ನಂಬ್ತೇನೆ.
ಅಕಾಡೆಮಿ ಹೊರತಂದಿರುವ ರಂಗು ರಂಗಿನ ಜಾನಪದ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವ ಗ್ರೀಟಿಂಗ್ ಕಾರ್ಡ್ಸ್ ನೋಡಲು ಮನಮೋಹಕ.
ಅವನನ್ನು ಬಿಡಿಸುವ ಸಲುವಾಗಿ ವೀರ ಪ್ರಮುಖರೆಲ್ಲ
ಜನಪದರ ಸಂಸ್ಕೃತಿಯನ್ನು ಒಂದೆಡೆ ಹಿಡಿದು ನಿಲ್ಲಿಸಿ ದಾಖಲಿಸುವ ಕಾರ್ಯ ಅಸಾಧ್ಯ. ಆದರೆ ಜಾನಪದ ಮತ್ತು ಯಕ್ಷಗಾನ ಅಕಾಡೆಮಿ ಆ ದಿಸೆಯಲ್ಲಿ ದಿಟ್ಟ ಹೆಜ್ಜೆ ಇಟ್ಟಿದೆ.
ಎತ್ತವ ಶಿಶು ಹತ್ಯದ ಪಾತಕ ಗಂಡವೆವು, ಶಿಶು ಹತ್ಯದ ಪಾತಕ ಗಂಡವೆವು.